ಇವತ್ತು ಇಡೀ ರಾಜ್ಯಾದ್ಯಂತ ಸುದ್ದಿಯಾಗುತ್ತಿರುವ ಶತ ಶತಮಾನಗಳಿಂದ ಹೆಸರಾಗಿರುವಂತಹ ಧಾರ್ಮಿಕ ಕ್ಷೇತ್ರ ಪವಿತ್ರ ಕ್ಷೇತ್ರ ಆಗಿರುವ ಧರ್ಮಸ್ಥಳದ ಬಗ್ಗೆ ಹಾಗಾಗಿ ಧರ್ಮ ಮತ್ತು ಸಂಸ್ಕೃತಿ ಮತ್ತು ನಾಡಿನ ಪರಂಪರೆ ಇತಿಹಾಸ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೊನ್ನಾಳಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದೀವಿ ಇದರ ಉದ್ದೇಶ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ನನ್ನ ಹೊನ್ನಾಳೆಯ ಕ್ರಿಯಾಶೀಲ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ನನ್ನ ಹೃತ್ಪೂರ್ವವಾದ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಹಾಗೆಯೇ ಎಲೆಕ್ಟ್ರಾನಿಕ್ ಮೀಡಿಯಾ ಸುರೇಶ್ ಇರ್ಬೋದು ಧ್ರುವ ಇರ್ಬೋದು ಎಲ್ಲರೂ ಸಹ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇಡೀ ರಾಜ್ಯಾದ್ಯಂತ ಇವತ್ತು ಬರೀ ಧರ್ಮದ ಬಗ್ಗೆ ಅವಹೇಳನ ಹೇಳಿಕೆಯನ್ನು ಕೊಡ್ತಾ ಇವತ್ತು ಸಮಾಜದಲ್ಲಿ ಕಲುಷಿತವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ ನಾವು ಇವತ್ತು ಏನು ಸರ್ಕಾರದಲ್ಲಿ ಎಸ್ ಐ ಟಿ ತನಿಖೆ ಆಗಿದೆ ಆ ತನಿಖೆ ಬಗ್ಗೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ ನಾವು ಸಹ ಕಾನೂನನ್ನು ತೆರೆಯಾಗ್ತೀವಿ ಕಾನೂನನ್ನು ಗೌರವಿಸ್ತೀವಿ ಹಾಗೆಯೇ ಈ ಎಸ್ ಐ ಟಿ ತನಿಖೆ ಹಿಂದೆ ಸೌಜನ್ಯದ ಒಂದು ಪ್ರಕರಣವನ್ನು ಇಟ್ಕೊಂಡು ಈ ಒಂದು ಹೋರಾಟವನ್ನು ಕೆಲವೇ ಕೆಲವು ವ್ಯಕ್ತಿಗಳು ಆ ಶಾಂತಿಯನ್ನು ಭಂಗ ತರೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಆದರೆ ನಾವು ಇವತ್ತು ಏನು ಅಂತಂದರೆ ಹೇಳ್ತಾ ಇರೋದು ಸೌಚ್ಯನ್ನೇ ಒಂದು ಹೆಸರನ್ನೇ ಇಟ್ಕೊಂಡು ಇವತ್ತು ಕೆಲವು ಆ ಒಂದು ಮೊಬೈಲ್ಗಳಲ್ಲಿ ಯಾವುದೇ ಆದಂಥ ಕ್ರಿಯೇಟ್ ಮಾಡಿಕೊಂಡು ಅದನ್ನು ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಹಿರಿಯ ಭಕ್ತರು ಧರ್ಮಸ್ಥಳದ ಅಭಿಮಾನಿಗಳು ಎಲ್ಲರೂ ಸಹ ಇವತ್ತು ಅವರ ಮನಸ್ಸನ್ನ ಕೆಡಿಸುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ ಆದ್ರೆ ನೀವು ಅಂದರೆ ಸೌಜನ್ಯ ವಿರುದ್ಧವಾಗಿದೆಯಾ ಅನ್ನುವಂಥದ್ದು ಪ್ರಶ್ನೆ ಬರ್ಬೋದು ನಾವು ಯಾವತ್ತು ಸಹ ಸೌಜನ್ಯ ನಮ್ಮ ಕನ್ನಡ ನಾಡಿನ ಒಂದು ಮಹಿಳೆ ಮಹಿಳೆಗೆ ನ್ಯಾಯ ಸಿಗ್ಬೇಕು ಅಂತದ್ದು ನಮ್ಮ ಒಂದು ಹೋರಾಟ ಅದರಲ್ಲಿ ಹಿಂದೆ ಪೊಲೀಸ್ ತನಿಖೆ ಆಗಿದೆ ಮತ್ತು ಆಗಿದೆ ಆದ್ರೆ ನಾವು ಇವತ್ತು ಸಹ ಎಸ್ ಐ ಟಿ ತನಿಖೆ ಏನೇನು ಆ ಸಾಬೀತಾಗುತ್ತೋ ತಪ್ಪಿತಸ್ಥರು ಯಾರು ಅಂತ ಅದು ಆಗೋದು ಅದಕ್ಕೆ ನಮಗೆ ಸ್ವಾಗತ ಅದು ಅದ್ರ ಜೊತೆಗೆ ನಮಗೆ ತುಂಬಾ ಇಡೀ ರಾಜ್ಯದ ಭಕ್ತರಿಗೆ ಒಂದು ನೋವು ಕೊಡುವಂತ ಸಂಗತಿ ಏನಂದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರ ಸ್ಥಳ ಅಂದರೆ ಧರ್ಮಸ್ಥಳ ನಮ್ಗೆಲ್ಲರಿಗೂ ಹಿಂದಿ ಹಿಂದೂ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಇವತ್ತು ಕೆಲವು ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ನಾವಿವತ್ತು ಆ ಒಂದು ಏನು ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇವತ್ತು ಏನು ಎಲ್ಲ ವಿಷಯಗಳು ಪ್ರಸ್ತಾಪ ಆಗ್ತಾ ಇದೆ ಅದು ನಿಲ್ಬೇಕು ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇದೆ ಅವರು ಏನು ಎಷ್ಟು ಜನ ಇದ್ದಾರೆ ಅವ್ರ ಬಗ್ಗೆಯೂ ಸಹ ತನಿಖೆ ಆಗಬೇಕು ಅನ್ನೋದ್ದು ನಮ್ಮ ಹೋರಾಟ ನಾಳೆ ಹೊನ್ನಾಳಿಯಲ್ಲಿ ಬುಧವಾರ ಎಂಟನೇ ತಿಂಗಳು ಬುಧವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹೊನ್ನಾಳಿ ಹಿರೇಕಲ್ಮಠದ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಎಲ್ಲ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸದ್ಭಕ್ತರು ಹಾಗೆಯೇ ತುಂಬ ಕಡೆಯಿಂದ ನಮಗೆ ಫೋನ್ ಕಾಲ್ ಬಂದಿದೆ ಹಲವಾರು ಎಲ್ಲ ಕಡೆಯಿಂದ ಬರ್ತಾರೆ ಅನ್ನುವಂಥ ಇದು ಹರಿಯಾಣದ ಕಡೆಯಿಂದ ಬೆಳೆಬೆಂಗಳೂರು ಶಿವಮೊಗ್ಗ ಆ ಕಡೆಯಿಂದ ಸಹ ಸಹಸ್ರಾರು ಭಕ್ತರು ಸೇರೋವಂಥ ನಿರೀಕ್ಷೆಯಲ್ಲಿ ಈ ಥರ ಫೋನ್ ಕಾಲಲ್ಲಿ ಬರ್ತಾಯಿತ್ತು ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಶಾಂತಿಯುತವಾಗಿ ನಾವು ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನು ಮೆರವಣಿಗೆ ಜೊತೆಗೆ ಬರೋದ್ರ ಜೊತೆ ಪೂಜಿಸಿ ನಾವು ಇಡೀ ತಾಲೂಕಿನ ಎಲ್ಲ ಭಕ್ತರಿಂದ ಇಲ್ಲಿ ಯಾರು ಸಹ ಒಬ್ಬ ವ್ಯಕ್ತಿ ಅಲ್ಲ ಇಡೀ ಸಾಮೂಹಿಕ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಧರ್ಮಸ್ಥಳದ ಭಕ್ತರು ಒಗ್ಗೂಡಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ತಾವೆಲ್ಲರೂ ಸಹ ಇದು ನಮ್ಮ ಮನದ ಮನವನ್ನ ಕೆಣಕಿದಂತಹ ಕಲಪಿದಂತಹ ಹೋರಾಟ ಆಗಿದೆ ನಮ್ಮ ಧರ್ಮವನ್ನು ಉಳಿಸಬೇಕಾಗಿದೆ ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕಾಗಿದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನ ಹೋಲಾಡಿಸಬೇಕಾಗಿದೆ ಅಂತ ಅವನ ನಿಟ್ಟಿನಲ್ಲಿ ನಾವೆಲ್ಲ ಭಕ್ತರು ಸೇರಿಕೊಂಡು ಇವತ್ತು ಹದಿಮೂರನೇ ತಾರೀಕು ಬೆಳಗ್ಗೆ ಗಂಟೆಗೆ ಮಠದಿಂದ ಜಾಥವನ್ನು ಪ್ರಾರಂಭ ಮಾಡ್ತಿದ್ದೀವಿ ಮೌನವಾಗಿ ಸಂಗೀತ ಮತ್ತು ಒಳ್ಳೆಯ ಮಂಜುನಾಥ ಸ್ವಾಮಿಯ ಗೀತೆಗಳನ್ನು ಹಾಕ್ಕೊಂಡು ಯಾವುದೇ ಕಾನೂನು ನಡೆತಲಾರ್ದಂಗೆ ಕಾನೂನನ್ನ ಗೌರವಿಸ್ತಾ ನಾವು ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ತಾಯಿಯರು ಹಿರಿಯರು ಭಕ್ತರು ಎಲ್ಲರೂ ಒಟ್ಟುಗೂಡಿ ಈ ಜಾತವನ್ನ ಮಾಡ್ತಾ ಇದ್ದೀವಿ ಈ ಜಾತ ಯಶಸ್ವಿ ಜಾತಿ ಭೇದ ಪಕ್ಷ ಎಲ್ಲವನ್ನು ಹೊರತುಪಡಿಸಿ ಯಾರೆಲ್ಲ ನಮ್ಮ ಧರ್ಮಸ್ಥಳದ ಬಗ್ಗೆ ಮಂಜುನಾಥ ಸ್ವಾಮಿಯ ಭಕ್ತರಿದ್ದರೆ ಬರ್ಬೋದು ಅನ್ನೋಂಥದ್ದನ್ನು ಕೇಳ್ತಾ ಸಂಗೊಳ್ಳಿರನ್ನ ಮತ್ತು ಸ್ಟ್ಯಾಚ್ಯೂಲಿ ತಾ ತಾಲೂಕಿನ ದಂಡಾಧಿಕಾರಿಗಳಿಗೆ ನಮ್ಮ ಏನು ಈ ನೋವು ನಮ್ಮ ಅಳಿಲನ್ನು ತೋಡ್ಕೊಂಡು ಒಂದು ಮೆಮಣವನ್ನು ಕೊಡೋರಿದ್ದೀವಿ ಹಾಗಾಗಿ ನಾನು